ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಈ ರೀತಿ ಶೇಪ್ಗೆ ಯಾವ ರೀತಿ ಲೋಡ್ ಸ್ಟಿಚ್ಚನ್ನು ಮಾಡೋದು ಬೀಡ್ಸಲ್ಲಿ ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಅದ್ರ ಒಳಗಡೆ ನಾವು ಯಾವ ರೀತಿ ಇದಕ್ಕೆ ಲೋಡ್ ಸ್ಟಿಚ್ಚನ್ನು ಹಾಕೋದು, ಡಿಸೈನನ್ನು ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೊಂದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ನೋಡಿ, ನಾನು ಎರಡೆಳೆ ಸಿಲ್ಕ್ ಥ್ರೆಡನ್ನು ಗಂಟಾಗಿ ಇಟ್ಕೊಂಡಿದ್ದೀನಿ, ಕಾಣಿಸ್ತಿದೆಯಾ? ಈಗ ಇದಕ್ಕೆ ಲೋಡ್ ಸ್ಟಿಚ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿಂದ ತಗೊಂಡು ಈ ರೀತಿ ನೋಡಿ, ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕು. ಕಂಡು ನೋಡಿ, ಈ ರೀತಿ ಎಳ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಂಡು ನೋಡಿ, ಪುನಃ ಅಲ್ಲಿ ಲಾಕ್, ಪುನಃ ಇಲ್ಲಿ ಕ್ರಾಸ್ ಆಗಿ ಲೋಡ್ ಸ್ಟಿಚ್ಚನ್ನು ಹಾಕುವಂಥದ್ದು. ನೋಡಿ, ಇದನ್ನು ಇಲ್ಲಿ ಎಳ್ಕೊಂಡು ಇಲ್ಲಿ ಹಾಕೊಂಡು ಪುನಃ ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಅದನ್ನು ವಾಪಸ್ ತಂದು, ಕಾಣಿಸ್ತಿದೆಯಾ, ಇದನ್ನು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಏನು ನಾವು ಎರಡು ಎಳೆ ತಗೊಂಡಿದ್ದೀವಲ್ಲ, ಆ ಎರಡು ಎಳೆ ಬರಬೇಕು, ಆ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ಪುನಃ ಪುನಃ ಇಲ್ಲಿಂದ ಇಲ್ಲಿಗೆ ಲಾಕ್ ಮಾಡ್ಕೊಂಡು ಪುನಃ ಇಲ್ಲಿಂದ ಬಂದು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಪುನಃ ಇದು ಆ್ಯಸ್ it is. ಇದನ್ನು ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ನಾವು ಯಾವ ಲಾಕ್ ಮಾಡಿ ಪುನಃ ಇದನ್ನು ಚೋ ಈ ರೀತಿ ಎಳ್ಕೊಂಡು ಪುನಃ ಇದನ್ನು ಇಲ್ಲಿ ಲಾಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಈ ರೀತಿ ಇಲ್ಲಿಂದ ಈ ರೀತಿ ನೋಡಿ, ಇದೇ ರೀತಿ ತುಂಬಾ ಡಿಸೈನ್ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇಲ್ಲಿ ತೆಗೆದ್ಮೇಲೆ ಇಲ್ಲಿ ಪುಟ್ಟದಾಗಿ ಒಂದು ಲಾಕನ್ನು ಹಾಕಿ ಎಳ್ಕೋಬೇಕಾಗತ್ತೆ. ಎಳ್ಕೊಂಡು ಇದನ್ನು ವಾಪಸ್ ತೆಗೆದು ಅಲ್ಲೊಂದು ಲಾಕ್, ಪುನಃ ಇಲ್ಲೊಂದು ಲಾಕ್, ಪುನಃ ಇಲ್ಲಿ. ಇನ್ನು ಸುತ್ತ ಗ್ಯಾಪ್ ಏನಿದೆಯಲ್ಲ ಅಲ್ಲಿಗೆಲ್ಲ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬರಬೇಕು. ನೋಡಿ, ಈಗ ಇಲ್ಲಿ ಸುತ್ತ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬರ್ತೀನಿ, ಯಾಕೆಂದರೆ ಅಲ್ಲಿ ಸ್ವಲ್ಪ ಗ್ಯಾಪ್ ಉಳ್ಕೊಂಡಿದೆ, ಅದಕ್ಕೋಸ್ಕರ.
ಗ್ಯಾಪ್ ಫಿಲ್ ಆಗಲಿ ಅಂತೇಳಿ ಇಲ್ಲೂ ಅಷ್ಟೆ ಮಾಡ್ಕೊಂಡು ಬಂದು ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋದು. ಇದಕ್ಕೆ ಈ ರೀತಿ ಲಾಕನ್ನು ಈಗ ಇಲ್ಲಿ ಬಂದು ಇದಕ್ಕೆ ಲಾಕ್ ಮಾಡಿದ್ರೆ ಆಯಿತು. ಈಗ ನೋಡಿ, ಇದನ್ನು ಲಾಕ್ ಮಾಡಿದ್ರೆ ಆಯಿತು. ಇದು ಇಲ್ಲಿಗೆ ಇದನ್ನು ಈ ರೀತಿ ಎಳ್ಕೊಂಡ್ರೆ ಇಲ್ಲಿ ಲಾಕ್ ಆಗುತ್ತೆ. ಇದಾಯಿತು. ಈಗ ಇಲ್ಲಿ ಇಲ್ಲೂ ಅಷ್ಟೇ ಈ ರೀತಿ ಯಾವ ಕಡೆಯಿಂದನಾದರೂ ನಾವು ಇದನ್ನು ಮಾಡ್ಕೋಬೋದು. ನೋಡಿ ನೋಡಿ ಸ್ಟಿಚ್ ಯಾವ ಡಿಸೈನಲ್ಲಿ ಕೊಟ್ಟರು ನೀವು ಆರಾಮಾಗಿ ಲೋಡ್ ಸ್ಟಿಚ್ಚನ್ನು ಹಾಕೊಂಡ್ರೆ ಅದು ಶೇಪ್ ಅದು ಖಂಡಿತ ಬರುತ್ತೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆಯಲ್ಲ. ಇವೆಲ್ಲ ನೀವು ಬ್ಲೌಸ್ಗೆ ಆ್ಯಡ್ ಮಾಡಿದ್ರೆ ಡಿಸೈನಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಳ್ಕೊಂಡು ಇಲ್ಲಿಂದ ಲಾಂಗ್ ಲಾಂಗಾಗಿ ಹಾಕ್ಬೇಕಾಗತ್ತೆ ಇಲ್ಲಿ ನೋಡಿ. ಪುನಃ ಇಲ್ಲಿಗೆ ಬಂದು ಇಲ್ಲಿ ಇದನ್ನು ಈ ರೀತಿ ತಗೊಂಡು ಪುನಃ ಇಲ್ಲಿ ನೋಡಿ, ಇಲ್ಲಿಂದ ಪುನಃ ಇಲ್ಲಿ ನೋಡಿ. ಉದ್ದ ಆದರೆ ಏನು ಮಾಡಬೇಕು, ಸ ಅರ್ಧಕ್ಕೆ ಹಾಕಿ ಚೈನನ್ನು ಲಾಕ್ ಮಾಡ್ಕೊಂಡು ಪುನಃ ಇನ್ನರ್ಧಕ್ಕೆ ಈ ರೀತಿ ಹಾಕೊಂಡ್ರು ಆಗುತ್ತೆ. ನೋಡಿ, ಪೂರ್ತಿಗೆ ಲಾಂಗ್ ಹಾಕ್ತೀವಿ ಅಂದ್ರೂ ಓಕೆ ಹಾಕೋಬೋದು. ನೀವು ಪೆನ್ನ ಏನು ನೀಡಲ್ ಇದೆಯಲ್ಲ ಆ ನೀಡಲನ್ನು ರೊಟೇಟ್ ಮಾಡಬೇಕು. ನೋಡಿ, ಈ ರೀತಿ ಹಾಕೊಂಡು ಇಲ್ಲೂ ಅಷ್ಟೆ ಇದನ್ನು ಈ ರೀತಿ ರೊಟೇಟ್ ಮಾಡ್ಕೊಂಡು ನೋಡಿ ಈ ರೀತಿ ರೊಟೇಟ್ ಮಾಡ್ಕೊಳ್ಳಿ. ಪುನಃ ಇಲ್ಲೂ ಅಷ್ಟೇ ಈ ಫಸ್ಟೇ ನಾವು ಲೋಡ್ ಸ್ಟಿಚ್ಚನ್ನು ಹಾಕಿ ಆಮೇಲಿಂದ ಬೀಡ್ ವರ್ಕನ್ನು ಮಾಡಬೇಕು. ನಾನು ಬೀಡ್ ವರ್ಕ್ ಮಾಡಿ ತೋರಿಸಿದ್ನಲ್ಲ ಅಂತೇಳಿ ಅದರೊಳಗೆ ನಾನು ಲೋಡ್ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಆ್ಯಸ್ it is ಎಲ್ಲ ನೋಡಿ, ಈ ರೀತಿ ಪುನಃ ಇಲ್ಲಿಂದ ಪುನಃ ಇಲ್ಲಿಂದ ಈ ರೀತಿ ರೊಟೇಟ್ ಮಾಡ್ಕೊಂಡು ನೋಡಿ. ರೊಟೇಟ್ ಮಾಡಿದ್ರಷ್ಟೇ ಇದು ದಾರ ಈಚೆ ಬರುವಂಥದ್ದು. ಬಂದಿಲ್ಲ ಅಂದರೆ ಅದನ್ನು ಅಲ್ಲೇ ಬಿಟ್ಟು ಪುನಃ ಅದನ್ನು ವಾಪಸ್ ತಗೋಬೇಕು. ಇದನ್ನು ಅಷ್ಟೇ ಈ ರೀತಿ ರೊಟೇಟ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಪುನಃ ಇದಾಯಿತು, ಆಲ್ಮೋಸ್ಟ್ ಮುಗಿತಾ ಬಂತು. ಈಗ ಇನ್ನೊಂದು ಏನಿದೆಯಲ್ಲ ಅದಕ್ಕೆ ನಾನು ಫ್ರೆಂಚ್ ನಾಟನ್ನು ಹಾಕಿ ತೋರಿಸ್ತೀನಿ, ಯಾವ ರೀತಿ ನೀವು ಅದನ್ನು ರೆಡಿ ಮಾಡ್ಕೋಬೋದು ಅಂತ. ಒಂದೇ ವಿಡಿಯೋದಲ್ಲಿ ಇಷ್ಟೆಲ್ಲ ನೀವು ಕಲಿಬೋದು. ನೋಡಿ, ಇದು ಎಂಡಾಯಿತು. ಈಗ ಇಲ್ಲಿಗೆ ನಾನು ಎಂಡ್ ನಾಟನ್ನು ಹಾಕೋತೀನಿ ನಾನು. ನೋಡಿ, ಇಲ್ಲಿಂದ ಪುನಃ ಅದರೊಳಗಡೆನೇ ಹೋಗಿ ಬಂದಿದೆಯಲ್ಲ, ಈಗ ಇದನ್ನು ಇದರೊಳಗಡೆಯಿಂದ ಎಳ್ಕೊಳ್ಳೋದು. ನೋಡಿ, ರೆಡಿ ಆಯ್ತು ಇದು. ಈಗ ನೋಡಿ, ಇನ್ನೊಂದು ವೆರೈಟಿ ಡಿಸೈನನ್ನು ನಾನು ತೋರಿಸ್ಕೊಡ್ತೀನಿ. ಆರೆಳೆ ದಾರನ ನಾನು ನಾರ್ಮಲ್ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ನಾನು ಫ್ರೆಂಚ್ ನಾಟನ್ನು ಹಾಕ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ನೋಡಿ, ಈ ರೀತಿ ಎಳ್ಕೊಂಡು ಈ ರೀತಿ ಇದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಪುನಃ ಈ ರೀತಿ ತಗೊಂಡು ಇಲ್ಲಿ ಪಕ್ಕ ಪಕ್ಕದಲ್ಲೇ ಹಾಕಬೇಕು. ಫುಲ್ಲು ನಾರ್ಮಲ್ ನೀಡಲಿಂದ ಮಾಡುವಂಥ ಡಿಸೈನ್ ಇದು. ಇದಕ್ಕೇನು ಕ್ರೋಸ ಕಡ್ಡಿ ಅವಶ್ಯಕತೆ ಇಲ್ಲ, ಕ್ರೋಸ ನೀಡಲ್ ಏನು ಬೇಕೇ ಆಗಿಲ್ಲ. ತುಂಬಾ ಡಿಸೈನ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾಟ್ ಹಾಕೊಂಡು ಹೋಗೋದಷ್ಟೇ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಹಾಂ, ಇಲ್ಲಿ ನೋಡಿ, ಈ ರೀತಿ ಲಾಕನ್ನು ಹಾಕಬೇಕು. ನೋಡಿದ್ರಲ್ಲ, ಆ್ಯಸ್ it is ಇದೆ, ಒಂದೇ ರೀತಿ ಮಾಡ್ಕೊಂಡು ಹೋಗೋದು.
ನೋಡಿ, ಇದೇ ರೀತಿ ಸುತ್ತ ಇದೆಷ್ಟು ಯಾವ ಶೇಪಲ್ಲಿದೆ, ಯಾವ ಡಿಸೈನ್ಗಾದ್ರೂ ಮಾಡ್ಬೋದು ಇದನ್ನು. ಅದು ಶೇಪ್ ಯಾವ ರೀತಿ ಇರುತ್ತೆ ಆ ಶೇಪ್ಗೆ ಅದನ್ನು ಹಾಕೊಂಡು ಹೋಗೋದಷ್ಟೆ. ನೋಡಿ, ತುಂಬಾ ಚೆನ್ನಾಗಿದೆ. ಆದಷ್ಟು ದಾರನ ಕಡಿಮೆ ತಗೊಳ್ಳಿ ಇದನ್ನು, ಯಾಕೆ ಅಂತಂದರೆ ಉದ್ದ ಆದರೆ ಜಾಸ್ತಿ ಗಂಟಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ತಗೊಂಡು ಹಾಕೋಬೇಕು ಇದನ್ನು. ಪೂರ್ತಿ ಇದರಲ್ಲೇ ಫಿಲ್ ಆದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಎಳ್ಕೊಂಡು ಪಕ್ಕದಲ್ಲೇ ಚುಚ್ಚಬೇಕು. ಅಲ್ಲಿ ಇದನ್ನು ನೋಡಿ, ಇದನ್ನು ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ಹಾಕಬೇಕು. ಇದಿಷ್ಟೇ, ಇದೇನು ಏನು ಕಷ್ಟ ಏನಲ್ಲ. ನಾರ್ಮಲ್ ನೀಡಲ್ಗೆ ಆರೆಳೆ ಸಿಲ್ಕ್ ಥ್ರೆಡನ್ನು ಪೋಣಿಸ್ಬಿಟ್ಟು ಅದನ್ನು ಗಂಟಾಗಿ ಇಟ್ಕೊಂಡು ಈ ರೀತಿ ತೆಗೆದು ಈ ರೀತಿ ಸುತ್ತ ಸುತ್ತಿ ಒಂದು ಎರಡು ರೌಂಡು ಅದೇ ಪಕ್ಕದಲ್ಲೇ ಚುಚ್ಚಿ ಮಾಡಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು ಡಿಸೈನು. ಈಗೆಲ್ಲ ಟ್ರೆಂಡ್ ಆಗಿದೆ ಇದು. ಫ್ರೆಂಚ್ ನಾಟು ಮತ್ತು long French knot, ring French knot ಇವೆಲ್ಲ ತುಂಬಾ ಟ್ರೆಂಡಲ್ಲಿದೆ ಈಗ. ನೀಡಲ್ ನಾರ್ಮಲ್ ನೀಡಲ್ ಆಗಿರೋದ್ರಿಂದ ನೀವು ಬೇಗನೆ ಈ ಡಿಸೈನನ್ನು ಮಾಡ್ಕೋಬೋದು ಬೇಕಂದರೆ. ನೋಡಿ, ಇದನ್ನು ಇದರಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ದಾರ ತಗೋಬೇಕು, ಜಾಸ್ತಿ ಉದ್ದಕ್ಕೆ ಒಂದೇ ಸತಿ ಆಗಲಿ ಅಂತ ನೀವೇನಾರು ಒಂದೇ ಸತಿ ದಾರ ತಗೊಂಡ್ರೆ ಗಂಟಾಗ್ಬಿಡುತ್ತೆ ನಿಮಗೆ. ಈಗ ಅಷ್ಟು ದಾರ ಏನು ಪೋಣಿಸಿರ್ತೀರಲ್ಲ ಅಷ್ಟು ದಾರ ರೆಡಿ ಮಾಡಿರುವಂಥ ಅಷ್ಟು ಅದು ಹಾಳಾಗ್ಬಿಡುತ್ತೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡು ಈ ರೀತಿ ಮಾಡೋದು. ಈಗ ಇದನ್ನು ನೋಡಿದ್ರಲ್ಲ, ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಕೊನೆಯಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ಮಾಡಿಬಿಟ್ಟು ನಾನು ಕೊನೆಯಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ. ಆಲ್ಮೋಸ್ಟ್ ಇದು ಮುಗಿತಾ ಬಂದಿದೆ. ಎಂಡ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಿಮಗೆ ಪಕ್ಕ ಪಕ್ಕನೇ ಬರಬೇಕು ಈ ಡಿಸೈನು, ತುಂಬಾ ಲುಕ್ಕಾಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ರೀತಿ ಹಾಕಿ ಮೊದಲು ನಾನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಫುಲ್ಲು ಫಿಲ್ ಆಗಬೇಕು. ಅಕಸ್ಮಾತ್ ಮಧ್ಯೆ ಎಲ್ಲಾರು ಜಾಗ ಇತ್ತು ಅಂತಂದರೆ ಅಲ್ಲಿಗೊಂದು ಸತಿ ಹಾಕಿ ಫಿಲ್ ಮಾಡಿ. ನೋಡಿ, ನೋಡಿ, ತುಂಬಾ ಬಿಗಿನರ್ಸ್ ಆದ್ರೂ ಒಂದು ಸತಿ ನೋಡ್ಕೊಂಡ್ರೆ ಇದು ಡಿಸೈನ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ತುಂಬಾ ಲುಕ್ಕಾಗಿರುತ್ತೆ ಇದು, ತುಂಬಾ ಚೆನ್ನಾಗಿ ಬರುತ್ತೆ ಎಲ್ಲ. ಇಡೀ ನೀವು ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಆ ಸ್ಟಿಚ್ಚನ್ನು ಉಪಯೋಗಿಸ್ಕೊಂಡು ಇದನ್ನು ಬಾಕ್ಸ್ ಟೈಪಲ್ಲೇ ಆದರೂ ಆಗ್ಬೋದು, ಈ ಟೈಪಲ್ಲೇ ಆದರೂ ಆಗ್ಬೋದು, ಈ ಟೈಪಲ್ಲೇ ಆದರೂ ಆಗ್ಬೋದು. ನೀವು ಯಾವ ರೀತಿ ಡಿಸೈನ್ ಬರ್ಕೋತೀರಲ್ಲ ಆ ಡಿಸೈನ್ಗೆಲ್ಲ ಹೊಂದ್ಕೊಳ್ಳುತ್ತೆ ಈ ಫ್ರೆಂಚ್ ನಾಟು. ಇದನ್ನು ಉಪಯೋಗಿಸ್ಕೊಂಡು ನೀವು ಡಿಸೈನನ್ನು ಮಾಡ್ಬೋದು, ಆರಾಮಾಗಿ ಡಿಸೈನ್ ಮಾಡ್ಬೋದು. ಫಸ್ಟು ನಿಮ್ಮ ಬ್ಲೌಸ್ಗೆ ಒಂದು ಮಾಡಿ ಹೇಳಿ ನನಗೆ ಆಗಿದೆ ಮಾಡಿದ್ದೀವಿ ಅಂತ, ನನಗೂ ತುಂಬಾ ಖುಷಿಯಾಗತ್ತೆ. ನೋಡಿ, ಈಗ ನೋಡಿದ್ರಲ್ಲ, ಈಗ ಇಲ್ಲಿ ಕೆಳಗಡೆ ಇದನ್ನು ಇದು ಗಂಟಾಕಿ ಇಟ್ಬಿಡೋದು. ಇದನ್ನೇನೋ ಮೇಲ್ಗಡೆ ತಂದೇನು ಗಂಟು ಹಾಕುವಂಗಿಲ್ಲ, ಕೆಳಗಡೆ ಎರಡು ಕಟ್ ಮಾಡಿ ಎರಡು ದಾರದಿಂದ ಗಂಟು ಹಾಕಿದ್ರೆ ಆಯಿತು. ಈಗ ಇಲ್ಲಿ ನೋಡಿದ್ರಲ್ಲ ಎಷ್ಟು, ಈಗ ನೀವೇ ನೋಡಿ ಯಾವ ರೀತಿ ಬಂದಿದೆ ಅಂತ. ಈಗ ನಾವು ಪಿಂಕ್ ಕಲರೆಲ್ಲ ಒಂದು ಕಲರಲ್ಲಿ ಮಾಡಿದ್ದೀನಿ, ಜೊತೆಗೆ ನೋಡಿ ಈ ಕಲರಲ್ಲಿ ನೋಡಿ ಈ ಬ್ಲೂ ಕಲರಲ್ಲಿ ಒಂದು ಮಾಡಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ ಹೇಳಿ ಯಾವ ರೀತಿ ನಿಮ್ಗೆ ಇಷ್ಟ ಆಯಿತಾ. ಈ ಈ ವಿಡಿಯೋದಲ್ಲಿ ಏನಾರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನೋಡ್ತಾ ಇದ್ದೀರಲ್ಲ ಈ ಡಿಸೈನ್ಸ್ ಎಲ್ಲ, ಈಗ ಮೂರು ರೀತಿ ಡಿಸೈನ್ಸನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ಕಲೀರಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ. ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾಯಿರಿ, ಮತ್ತು ಜೊತೆಗೆ ಸಬ್ಸ್ಕ್ರೈಬ್ ಹೊಸ್ದಾಗಿ ನೋಡ್ತಾ ಇದ್ದರೆ ಫ್ರೆಂಡ್ಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋಸ್ ನಿಮಗೆ ಬಂದು ತಲುಪುತ್ತೆ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, thank you very much.